ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಇವತ್ತು ಕರ್ನಾಟಕದಾದ್ಯಂತ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಜೊತೆಗೆ ಕನ್ನಡಿಗರಿಗಾದಂತಹ ಅನ್ಯಾಯಗಳ ಬಗ್ಗೆ ಇವತ್ತು ರಕ್ಷಣಾ ವೇದಿಕೆಯರಾಗಿರ್ಬೋದು ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಇದರಿಂದ ಏನಾದರೂ ಉಪಯೋಗ ಆಗ್ತಾ ಇದೆಯಾ ಅಥವಾ ಹೋರಾಟಗಳು ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತವಾಗ್ತಿದೆಯಾ ಅನ್ನುವಂತಹ ಚರ್ಚೆ ಕೂಡ ಇವತ್ತು ನಾವು ಮಾಡ್ತಾ ಇರುವಂಥದ್ದು. ಸೊ ನಮ್ಮ ಜೊತೆ ಇವತ್ತು ಮಾತಾಡಲಿಕ್ಕಿದ್ದಾರೆ tg jagadish ಅವರು, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ಮುಖ್ಯವಾಗಿ ಇವತ್ತು ಸಾಕಷ್ಟು ಹೋರಾಟಗಳು ನಡೀತಾ ಇದೆ ಕನ್ನಡಿಗರ ಬಗ್ಗೆ.
ಹೌದು,
ಆದರೂ ಕೂಡ ಏನೋ ಎಲ್ಲೋ ಒಂದು ಕಡೆ ಇದರಿಂದ ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು, ಎಲ್ಲೋ ಹೋರಾಟಗಳು ಕೇವಲ ಹೋರಾಟಕ್ಕೆ ಸೀಮಿತವಾಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ ಸರ್.
ಖಂಡಿತ. ಯಾಕಂದರೆ ಇಲ್ಲ, ನೀವು ಹೇಳೋ ಥರ ನೋಡಿದರೆ ಈಗ ನಾವೇನು ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡಿದ್ದೀವಿ ಅದು ಪ್ರತಿಫಲ ಸಿಗ್ತಾ ಇದೆ.
ಹ್ಞೂ ಓಕೆ
ಬೆಂಗಳೂರಾದ್ಯಂತ ಬಿ ಬಿ ಎಂ ಪಿಯವರು ಹದಿನೆಂಟು ಸಾವಿರ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಕನ್ನಡ ನಾಮಫಲಕವನ್ನು ಅಳವಡಿಸ್ಬೇಕು ಅಂತ ಹೇಳಿ ಅದನ್ನು ಸರ್ವೆ ಮಾಡಿ ಹದಿನೆಂಟು ಸಾವಿರ ನಾಮಫಲಕಗಳನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಫಲ ಇದೆ, ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ.
ಹ್ಞೂ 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 ಓಕೆ, ಕರ್ನಾಟಕದಲ್ಲಿ ಒಟ್ಟು ಕನ್ನಡಿಗರು ಎಷ್ಟು ಜನ ಇದ್ದಾರೆ?
ಏಳೂವರೆ ಕೋಟಿ ಜನಸಂಖ್ಯೆ ಉಳ್ಳಂಥ ಈ ಕರ್ನಾಟಕ ರಾಜ್ಯದಲ್ಲಿ ಅಷ್ಟು ಜನಸಂಖ್ಯೆ ಇದ್ದಾರೆ.
ಹ್ಞೂ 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 ಓಕೆ, ಅನ್ಯ ಭಾಷಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಅನ್ಯ ಭಾಷಿಕರಿಗೆ ಸರ್ಕಾರ ಕೊಡುವಂಥ ಸವಲತ್ತುಗಳು ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಆದ್ದರಿಂದ ಅನ್ಯ ಭಾಷಿಕರು ಅವ್ರನ್ನ ಜೀವನ ಉಪಾಯನ ಹುಡುಕಿ ಬೆಂಗಳೂರು ಅನ್ನೋದನ್ನು ಒಂದು ಸೇಫ್ ಪ್ಲೇಸ್ ಅಂತ ಮಾಡಿಕೊಂಡು ಅವರು ಕರ್ನಾಟಕನ ಆರಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಎಷ್ಟು ನಾವು ತಡೆಯೋದಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ಅವರು ಅನ್ಯ ಭಾಷಿಕರ ಹಾವಳಿ ನಮ್ಮ ಕರ್ನಾಟಕದಲ್ಲಿ ಇದ್ದೇ ಇರುತ್ತೆ.
ಹ್ಞೂ ಯಾಕೆ ಜಾಸ್ತಿ ನಮಗೆ ಬರ್ತಾ ಇದ್ದಾರೆ, ಕರ್ನಾಟಕಕ್ಕೆ ಜಾಸ್ತಿ ಯಾಕೆ ಆಗಮಿಸ್ತಾರೆ ಅಂತ ಬೇರೆ ಕಡೆಯಿಂದ?
ಇಲ್ಲಿನ ಉದ್ಯೋಗ ಅನ್ಯ ಭಾಷಿಕರಿಗೆ ಒಗ್ಗಿಬಿಟ್ಟಿದೆ.
ಹ್ಞೂ ಹ್ಞೂ
ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡಿಗರು ಸಾಕಷ್ಟು ಜನ ಕೆಲಸ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಆ ಥರ ಕೆಲವೊಂದು ಬಿಸ್ನೆಸ್ನ ಕೆಲವರೇ ಮಾಡ್ತಾಯಿದ್ದಾರೆ. ಅದು ಯಾರು ಮಾಡ್ತಾಯಿದ್ದಾರೆ? ಅನ್ಯ ಭಾಷಿಕರೇ ಮಾಡ್ತಾಯಿದ್ದಾರೆ. ಅದು ನಮ್ಮವ್ರು ಮಾಡಲಿಕ್ಕಾಗಲ್ಲೋ ಏನೋ ಗೊತ್ತಿಲ್ಲ. ಆದ್ದರಿಂದ ಅನ್ಯ ಭಾಷಿಕರು ಅದನ್ನು ಸ್ವಾಗತ ಮಾಡ್ತಾಯಿದ್ದಾರೆ, ಆ ಸ ವ್ಯವಹಾರಗಳನ್ನ ಸ್ವಾಗತ ಮಾಡ್ತಾಯಿದ್ದಾರೆ. ಆದ್ದರಿಂದ ಅನ್ಯ ಭಾಷಿಕರ ಹಾವಳಿ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಓಕೆ, ನಾವು ಎಷ್ಟೋ ಕಡೆ ನೋಡ್ತೀವಿ ಈಗ ನಮ್ಮ ಕರ್ನಾಟಕದಾದ್ಯಂತ ಬೇರೆ ಕಡೆಯವರೇ ಜಾಸ್ತಿ ಜನ ಅಂಗಡಿಗಳಾಗಿರ್ಬೋದು, ಬೇರೆ ಬೇರೆ ಶಾಪ್ಸ್ಗಳನ್ನು ಹಾಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಕೇರಳದವರಾಗಿರ್ಬೋದು, ಅವರು ಜಾಸ್ತಿ ನಮ್ಮ ಒಂದು ಕರ್ನಾಟಕದಲ್ಲಿ ಈ ಥರದ್ದೆಲ್ಲ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಬಟ್ ಕನ್ನಡಿಗರು ಯಾಕೆ ಮಾಡ್ತಾ ಇಲ್ಲ ಅಂತ?
ಈಗ ಕರ್ನಾಟಕದಲ್ಲಿ ಕೇರಳಿಗರು ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಅನ್ಯ ಭಾಷಿಕರು ಎಲ್ಲ ಭಾಷೆಯವರು ಇದ್ದಾರೆ.
ಹ್ಞೂ
ಚಿಕ್ಕಪೇಟೆಗೆ ಹೋದರೆ ಗುಜರಾತಿಗಳು, ಫುಟ್ಪಾತ್ಗಳಲ್ಲಿ ನೋಡಿದರೆ ಯು ಪಿಯವರು, ಗಾರೆ ಕೆಲಸದವ್ರು ನೋಡಿದರೆ ಒರಿಸ್ಸಾದವರು, ಆ ಥರ ಎಲ್ಲ ಜನಾಂಗದವರು, ಎಲ್ಲ ಅನ್ಯ ಭಾಷಿಕರು ಕೂಡ ನಮ್ಮ ಕರ್ನಾಟಕದಲ್ಲಿ ಉದ್ಯೋಗನ ಆರಿಸ್ಕೊಂಡು ಬಂದಿರೋದು ಸತ್ಯನೇ.
ಹ್ಞೂ ಹೌದು, ಹ್ಞೂ ಹ್ಞೂ ಓಕೆ, ಈಗ ಬೇರೆ ಕಡೆಯವರು ನಮ್ಮ ಕರ್ನಾಟಕದಲ್ಲಿದ್ದಾರೆ, ನಮ್ಮ ಕನ್ನಡಿಗರೇನಾದರೂ ಬೇರೆ ಕಡೆ ಹೋಗಿ ಇದೇ ಥರ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರಾ ಅಂತ?
ಇಲ್ಲ, ಕರ್ನಾಟಕದವರು ಸಾಮಾನ್ಯವಾಗಿ ಎಲ್ಲೂ ಹೋಗಲ್ಲ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಅನ್ನೋ ವಾತಾವರಣ ಏನಿದೆ, ನಮ್ಮ ಕರ್ನಾಟಕನ ಬಿಟ್ಟು ಕನ್ನಡಿಗರು ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸ್ವಾಭಿಮಾನಿ ಕನ್ನಡಿಗರು ಕೆಲವೊಂದು ಕೆಲಸನೂ ಅವರು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆದರೆ ಫಸ್ಟ್ ಪ್ರಿಫರೆನ್ಸು ಕನ್ನಡಿಗರಿಗೆ ಕೊಟ್ಟರೆ ಅದು ಎ ಎ ದರ್ಜೆ ಇರ್ಬೋದು, ಕೆಲವೊಂದು ಡಿ ದರ್ಜೆ ಡಿ ದರ್ಜೆ ವರ್ಕ್ ಇರ್ಬೋದು, ಯಾವುದೊಂದು ಬಿ ದರ್ಜೆ ಇರ್ಬೋದು, ಯಾವುದೋ ಒಂದು ಆ ಫಸ್ಟ್ ಪ್ರಿಫರೆನ್ಸು ಕನ್ನಡಿಗರಿಗೆ ಕೊಡಬೇಕು.
ಹ್ಮ್
ಆದ್ದರಿಂದ ಕೊಡೋಕ್ಕಾಗ್ತಾ ಇಲ್ಲ. ಅವರು ಅಲ್ಲಿ ಇರುವಂಥ ಸಿ ಇ ಒ ಆಗಿರ್ಬೋದು, ಇನ್ನೊಬ್ಬ ಮುಖಂಡ ಆಗಿರ್ಬೋದು, ಅವನು ಬಂದು ಅನ್ಯ ಭಾಷಿಕರನಾಗಿರ್ತಾನೆ.
ಹ್ಮ್
ಅವನೇನು ಮಾಡ್ತಾನೆ, ಕೇರಳದವನಾದರೆ ಕೇರಳದವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾನೆ, ತಮಿಳ್ನವನಾಗಿದ್ದರೆ ತಮಿಳವನಿಗೆ ತಮಿಳ್ ಹುಡುಗರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾನೆ.
ಹೌದು. ಹ್ಮ್ ಹ್ಮ್
ನಮ್ಮ ಕನ್ನಡಿಗರು ಆ ಮಟ್ಟದಲ್ಲಿ ಯಾರೂ ಇಲ್ಲ, ಎಲ್ಲೋ ಒಂದೊಂದು ಎರಡು ಮೂರು ಕಡೆ ಇದ್ದಾರೆ, ಅಲ್ಲಿ ನಮ್ಮ ಕನ್ನಡಿಗರು ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್
ಈಗ ನೋಡೋದೇ ಆದರೆ ಏರ್ಪೋರ್ಟಲ್ಲಿ ಸುಮಾರು ಒಂದು ಐವತ್ತು ಪರ್ಸೆಂಟು ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರು ಅಲ್ಲಿ ಏರ್ಪೋರ್ಟಲ್ಲಿ, ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕನ್ನಡಿಗರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಓಕೆ, ಎಷ್ಟೋ ಒಂದು ಕಡೆ ನೋಡ್ತೀವಿ ನಾವು ಕನ್ನಡಿಗರು ಕನ್ನಡಿಗ ಕನ್ನಡಿಗರ ಜೊತೆ ವ್ಯವಹಾರ ಮಾಡ್ತಾ ಇಲ್ಲ ಅನ್ನುವಂಥ ಮಾತು ಕೇಳಿ ಬರುತ್ತೆ.
ಪರಿಸ್ಥಿತಿ ಆ ಥರ ಆಗಿಬಿಟ್ಟಿದೆ.
ಓಕೆ,
ಕನ್ನಡಿಗರು ಕನ್ನಡಿಗರ ಹತ್ರನೇ ವ್ಯವಹಾರ ಮಾಡಬೇಕು, ಆದರೆ ಆಗ್ತಾಯಿಲ್ಲ.
ಹ್ಮ್
ಯಾಕಂದರೆ ಹೊರಗಡೆಯಿಂದ ಬಂದಂಥ ಅನ್ಯ ಭಾಷಿಕರು ಒಂದು ಉದ್ಯೋಗನ ಆರ್ವ ಆರಿಸ್ಕೊಂಡು ಬಂದು ಒಂದು ಉದ್ಯೋಗ ಮಾಡ್ತಾನೆ.
ಹ್ಮ್ ಹ್ಮ್
ಅವನಿಗೆ ಹತ್ತು ರೂಪಾಯಿ ಸಿಗಲಿ, ಹತ್ತು ಪೈಸೆ ಸಿಗಲಿ, ಒಂದು ಸೋಲ್ತಾನೆ.
ಹ್ಮ್ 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 ಹ್ಮ್
ಆದರೆ ನಮ್ಮ ಕನ್ನಡಿಗರು ಯಾಕೋ ಅಲ್ಲಿ ಸೋಲೋದಕ್ಕೆ ಇಷ್ಟಪಡ್ತಾ ಇಲ್ವೇನೋ ಗೊತ್ತಿಲ್ಲ. ಆದ್ದರಿಂದ ಅನ್ಯ ಭಾಷಿಕರಿಗೆ ನಮ್ಮ ಜನ ಹೋಗಿ ಬಿಸ್ನೆಸ್ ಮಾಡೋದು ಸಹಜ ಆಗಿದೆ.
ಓಕೆ, ನಾವು ನೋಡ್ತೀವಿ ಈಗ ಬಟ್ಟೆ ಶಾಪ್ಗಳಾಗಿರ್ಬೋದು, ದಿನಸಿ ಶಾಪ್ಗಳಾಗಿರ್ಬೋದು, ಬೇರೆ ಬೇರೆ ಅಂಗಡಿಗಳಲ್ಲಿ ನೋಡ್ತೀವಿ. ಸೊ ಎಲ್ಲರೂ ಕೂಡ ಬೇರೆಯವರೇ ಬಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಕನ್ನಡಿಗರು ಯಾಕೆ ಈ ರೀತಿ ಒಂದು ಮನಸ್ಸು ಮಾಡ್ತಾ ಇಲ್ಲ ಅಥವಾ ಅದಕ್ಕೆ ಯಾಕೆ ಅವ್ರು ಕೈ ಹಾಕ್ತಾ ಇಲ್ಲ ಅಂತ?
ಕನ್ನಡಿಗರು ನಮ್ಮ
ಯಾಕಂದರೆ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರ್ತಾರೆ, ಎಲ್ಲ ಕೂಡ ಗೊತ್ತಿರುತ್ತೆ, ವಾತಾವರಣ ಅವ್ರಿಗೆ ಚೆನ್ನಾಗಿ ಒಗ್ಗಿರುತ್ತೆ. ಸೊ ಅಂದ್ರೂ ಯಾಕೆ ಅದ್ರ ಬಗ್ಗೆ ಅವರು ಇದು ಮಾಡಲ್ಲ ಅಂತ?
ಅದರಲ್ಲಿ ಒಂದು ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ವಿಚಾರದಲ್ಲಿ ತಗೊಳ್ಳೋದಾದರೆ ಕನ್ನಡಿಗರು ಜಮೀನುಗಳನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಜಮೀನುಗಳನ್ನೆಲ್ಲ ಕಳ್ಕೊಂಡು ಕೆಲವು ಕನ್ನಡಿಗರು ಕೆಲವು ಕಂಪನಿಗಳಿಗೆ ಅಥವಾ ನಮ್ಮ ಸರ್ಕಾರಕ್ಕೆ ಅಕ್ವೈರ್ ಮಾಡಿಕೊಂಡು ಅಲ್ಲಿ ಬರುವಂಥ ಏರ್ಪೋರ್ಟ್ ಆಗಿರ್ಬೋದು, ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಅಲ್ಲಿ ಬಂದಂಥ ಹಣವನ್ನು ಸಾಕಷ್ಟು ಕನ್ನಡಿಗರು ಕಳ್ಕೊಂಬಿಟ್ಟಿದ್ದಾರೆ. ಈಗ ಅದೇ ಫ್ಯಾಕ್ಟ್ರಿಗಳಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡುವಂಥ ಪರಿಸ್ಥಿತಿ ಕೂಡ ನಮ್ಮ ಕನ್ನಡಿಗರಿಗೆ ಬಂದಿದೆ.
ಹ್ಞೂ ಹ್ಞೂ
ಅದರಲ್ಲೂ ಈಗ ಅನ್ಯ ಭಾಷಿಕರು ನಮ್ಮ ಬೆಂಗಳೂರಲ್ಲಿ ಯಾಕೆ ಬಿಸ್ನೆಸ್ ಮಾಡ್ತಾರೆ ಅಂದರೆ, ಅವರಿಗೆ ಆ ಊರಿನಲ್ಲಿ ಇರುವಂಥವರು ಕಮ್ಮಿ ಬಡ್ಡಿ ಪರ್ಸೆಂಟ್ ವಿಚಾರದಲ್ಲಿ ಕಮ್ಮಿಗೆ ಬಡ್ಡಿಗೆ ತಗೊಂಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿ ಹೂಡಿಕೆ ಮಾಡ್ತಾರೆ.
ಹ್ಞೂ ಓಕೆ,
ಒಂದು ಒಡವೆ ಅಂಗಡಿ ಆಗಿರ್ಬೋದು, ಇವತ್ತು ಬಟ್ಟೆ ಅಂಗಡಿಗಳಾಗಿರ್ಬೋದು, ಸಾಕಷ್ಟು ಇರೋದು ನಮ್ಮ ಗುಜರಾತಿ ಅಥವಾ ರಾಜಸ್ಥಾನದವ್ರದ್ದೇ ಇರೋದು.
ಹ್ಞೂ ಹೌದು ಹೌದು.
ಯಾಕಂದರೆ ಅವರಿಗೆ ಅಲ್ಲಿ ಅವರಿಗೆ ಸಪೋರ್ಟ್ ಮಾಡೋರು ಆ ಜನಾಂಗ ಇದ್ದಾರೆ.
ಹ್ಞೂ
ಹಾಂ, ತೊಗೊಂಡೋಗಿ ಇವತ್ತೆಲ್ಲ ನಾಳೆ ದುಡ್ಡು ಕೊಡಿ ಅಂತ. ನಮ್ಮ ಕನ್ನಡಿಗರಿಗೆ ಯಾರು ಮಾಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಕನ್ನಡಿಗರನ್ನ ಇವತ್ತು ಅನ್ಯ ಭಾಷಿಕರು ಕೀಳಾಗಿ ನೋಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನು ಮಾಡೋದು?
ಇದನ್ನೆಲ್ಲ ತಡೆಗಟ್ಟುವಂಥ ಹೋರಾಟ ನೀವೇನಾದರೂ ಮಾಡಿದ್ರಾ ಅಂತ?
ಸಾಕಷ್ಟು ನಾವು ಅನ್ಯ ಭಾಷಿಕರ ವಿರುದ್ಧ ನಾವು ಹೋರಾಟಗಳನ್ನ ಮಾಡಿದ್ದೀವಿ, ಮುಂದಕ್ಕೆ ಮಾಡ್ತಾನೂ ಇದ್ದೀವಿ.
ಹ್ಮ್
ಯಾಕಂದರೆ ಕರ್ನಾಟಕದಲ್ಲಿ ಅವ್ರಿಗೆ ಎಷ್ಟೇ ಬೇಳೆ ಬೇಯಿಸ್ಕೊಂಡ್ರೂ ಕೂಡ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಎಲ್ಲೋ ಒಂದು ವಿಚಾರದಲ್ಲಿ ಏನು ಅಂದರೆ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಅದರ ಪರವಾಗಿ ನಾವು ಸಂಘಟನೆಗರೇ ಧ್ವನಿ ಎತ್ತಬೇಕು ಅಂತ ಏನಿಲ್ಲ, ಸರ್ಕಾರ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು.
ಹ್ಮ್ ಎಲ್ಲೋ ಒಂದು ಕಡೆ ಕೇಳಿ ಬರುತ್ತೆ, ಕರ್ನಾಟಕ ರಕ್ಷಣಾ ವೇದಿಕೆಯರಾಗಿರ್ಬೋದು ಅಥವಾ ಬೇರೆ ಯಾವುದೋ ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು, ನಾವು ಕನ್ನಡ ಪರ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಬರೀ ಹೆಸರಿಗೋಸ್ಕರ ಇವ್ರು ಈ ಥರ ಮಾಡ್ತಾರೆ, ಆದರೆ ಯಾವ ಥರ ಹೋರಾಟನೂ ಮಾಡಲ್ಲ ಅನ್ನುವಂಥ ಮಾತುಗಳು ಕೆಲವು ಕಡೆ ಕೇಳಿ ಬರುತ್ತೆ. ಏನಂತೀರಾ?
ಇಲ್ಲ, ಅದು ಕೆಲವೊಂದು ಸಂಘಟನೆ ಇರ್ಬೋದೇನೋ ಗೊತ್ತಿಲ್ಲ.
ಹ್ಮ್
ಆ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಸಂಘಟನೆಗಳಿದ್ದಾವೆ.
ಹ್ಮ್
ಅದರಲ್ಲಿ ಮುಂದಾಳತ್ವ ವಹಿಸುವಂಥ ದೊಡ್ಡ ದೊಡ್ಡ ಸಂಘಟನೆಗಳು karnataka rakshana vedhike ಅಥವಾ ಇದ್ದಾವೆ, ಸಾಕಷ್ಟು ಇದ್ದಾವೆ.
ಹ್ಮ್ ಹ್ಮ್
ಹೋರಾಟದಲ್ಲಿ ಯಾವತ್ತೂ karnataka rakshana vedhike ಹಿಂಜರಿ ಅಲ್ಲ, ಮುಂಚೂಣಿಯಲ್ಲೇ ಇರ್ತೀವಿ ನಾವು. ಅದು ಕೆಲಸ ಗೆಲ್ಲೋವರೆಗೂ ನಾವು ಆ ಹೋರಾಟವನ್ನು ಯಾವತ್ತೂ ನಾವು ಹಿಂದಿಟ್ಟಿಲ್ಲ.
ಹ್ಮ್ ಹ್ಮ್
ನಾವು ಏನೇ ಕೆಲಸ ಮಾಡಿದರೂ, ಏನೇ ಹೋರಾಟಗಳು ಮಾಡಿದರೂ ಅದು ಪ್ರತಿಫಲ ಸಿಗೋವರೆಗೂ ನಾವು ಮುಂದೆ ಹೋಗೇ ಹೋಗ್ತೀವಿ. ನಾವು ಇದು ಹಿಂಜರಿಯೋದು ಮಾತಿಲ್ಲ.
ಹ್ಮ್ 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 ಓಕೆ, ನಾವು ನೋಡ್ತೀವಿ ಎಷ್ಟೋ ರಸ್ತೆ ಬದಿಗಳಲ್ಲಾಗಿರ್ಬೋದು, ಬೀದಿ ಬದಿಗಳಲ್ಲಿ ನೋಡ್ತೀವಿ, ಈ ಪಾನಿಪುರಿ ಅಂಗಡಿಗಳನ್ನು ಹಾಕೊಂಡಿರ್ತಾರೆ. ಅವರು ದಿನಕ್ಕೆ ಐದರಿಂದ ಹತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ಯಾವ ಬಂಡವಾಳ ಇಲ್ಲ, ಅಂದರೆ ಯಾವುದೇ ರೀತಿ ಬಾಡಿಗೆ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಅದನ್ನೇ ಹೇಳೋದು, ಅವರು ಬೀದಿ ಬದಿಯಲ್ಲಿ ಎಷ್ಟು ಕ್ವಾಲಿಟಿ ಇದೆ, ಎಷ್ಟು ಇದೆ ಅನ್ನೋದನ್ನು ಯಾರೂ ನೋಡ್ತಾ ಇಲ್ಲ.
ಹ್ಮ್ ಹ್ಮ್
ಅದರಲ್ಲೂ ನಮ್ಮ kannadigaru ಏನು ಸ್ವಾಭಿಮಾನಿಗಳು. ಒಂದು ಫುಟ್ಪಾತಲ್ಲಿ ನಾನು ಪಾನಿಪುರಿ ಮಾರಬೇಕಾ, ಈಗೇನೋ ಒಂದು ಬಂದಿದೆ ಗೋಲ್ಗೊಪ್ಪ ಏನೋ ಅದು ನಾವು ಮಾರಬೇಕಾ, ಅದರಿಂದ ನಮ್ಮ kannadigaru ಆ ಗೋಜಿಗೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಅದನ್ನು ಎಲ್ಲ ಯು ಪಿಯವರು, ಈ ಒರಿಸ್ಸಾದವರು, ಹಿಂದಿಯವರು, ಅವರು ಇವರು ಸೇರಿಕೊಂಡು ಏನು ಮಾಡ್ತಾಯಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ಆದರೆ ಅಲ್ಲಿ ಯಾವ ಥರ ಕ್ವಾಲಿಟಿ ಇದೆ ಅಂತ ನೀವು ಡೀಪಾಗಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದೇನೂ ಕ್ವಾಲಿಟಿ ಇಲ್ಲ.
ಹೌದು
ಅಲ್ಲಿ ಮಾಡುವಂಥ ಜಾಗ ಅವನು ಒಬ್ಬ ಬಂದು ಬೆಂಗಳೂರಲ್ಲಿ ಬಾಡಿಗೆ ಹದಿನೈದು ಇಪ್ಪತ್ತು ಸಾವಿರ ಕೊಟ್ಟು ಬಾಡಿಗೆ ಇರೋಕ್ಕಾಗಲ್ಲ, ಒಂದು ಸಿಂಗಲ್ ಬೆಡ್ರೂಮ್ ಐದು ಸಾವಿರ ಕೊಟ್ಟು ಬಾಡಿಗೆ ಇರೋಕ್ಕಾಗಲ್ಲ. ಅಲ್ಲಿಂದ ಒಂದು ಚಿಕ್ಕ ರೂಮಲ್ಲಿ ಇರ್ತಾನೆ. ಒಂದು ಚಿಕ್ಕ ರೂಮಲ್ಲಿ ಬೀದಿ ಬದಿಯಲ್ಲಿ ಒಂದು ಗೋಲ್ಗುಪ್ಪನೋ ಪಾನಿಪುರಿನೋ ಮಾಡುವಂಥ ಕ್ವಾಲಿಟಿ ಯಾವ ಮಟ್ಟಕ್ಕೆ ಇರ್ತದೆ ಅಂದರೆ ಅವನ ಮನೇಲಿ ಹೋಗಿ ನೋಡಿದರೆ ಗೊತ್ತಾಗುತ್ತೆ.
ಹೌದು ಹೌದು
ತುಂಬ ಕಚಡವಾಗಿ ಆ ತಿನ್ನುವಂಥ ಪದಾರ್ಥಗಳನ್ನು ಮಾಡ್ತಾರೆ.
ಹ್ಮ್
ಅದು ಸಂಜೆ ಸಮಯದಲ್ಲೋ ಅಥವಾ ಎಲ್ಲೋ ಒಂದು ರೋಡು ಬದಿಯಲ್ಲಿ ನಿಂತು, ಫುಟ್ಪಾತಲ್ಲೇ ನಿಂತು ಸಾರ್ವಜನಿಕರಿಗೆ ಅದನ್ನು ಮೋಸ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಹ್ಮ್
ಯಾಕಂದರೆ ಅದು ಆರೋಗ್ಯಕರವಲ್ಲ ಅಂತ ನಾವು ಕೂಡ ನೋಡಿದ್ದೀವಿ.
ಓಕೆ, ಈ ರೀತಿ ಕೆಟ್ಟಿರುವಂತಹ ಪದಾರ್ಥಗಳನ್ನು ತಿನ್ನಲಿಕ್ಕೆ ಜನ ಮುಗಿಬಿದ್ದಿರ್ತಾರೆ. ಜನಕ್ಕೆ ಇದೆಲ್ಲ ಅರ್ಥ ಆಗಲ್ವಾ ಅಂತ?
ಜನರಿಗೆ ಅದು ಗೊತ್ತಾಗಲ್ಲ. ಅದು ಅದರ ಅದು ಕೊಳಕಲ್ಲಿ ಮಾಡ್ತಾರೋ ಕೆಟ್ಟ ರೀತಿಯಲ್ಲಿ ಮಾಡ್ತಾರೋ ಅದು ಅವ್ರ ಹಿಂದೆ ನೋಡೋಕ್ಕೆ ಹೋಗಲ್ಲ.
ಹ್ಮ್
ಅದನ್ನು ಸರ್ವೆ ಮಾಡಿರುವಂಥ ನಮ್ಮಂಥ ಸಂಘಟನೆಯವರಿಗೆ ಅದು ವಿಚಾರ ಗೊತ್ತಾಗುತ್ತೆ.
ಹ್ಮ್
ಆದ್ದರಿಂದ ಬಂದಂಥ ಯಾರೇ ಅವರು ಗ್ರಾಹಕರು ಯಾರೇ ಆಗಿರ್ಬೋದು ತಿನ್ನಬೇಕು, ಆ ಶುಚಿತ್ವ ಗಿಚಿತ್ವ ಏನೋ ನೋಡೋಕ್ಕೋಗಲ್ಲ. ಕಮ್ಮಿ ಬೆಲೆಗೆ ಸಿಗುತ್ತಾ ಹಾಂ ಅಲ್ಲಿ ನಿಂತ್ಕೊತಾರೆ. ಬಯ್ಯ ಅದು ಕೂಡ ಕನ್ನಡದಲ್ಲಿ ಮಾತಾಡಲ್ಲ, ಯಾರೇ ಆಗಿರಲಿ ಏನೇ ಆಗಿರಲಿ ಒಂದು ಬಯ್ಯ ಪಾನಿಪುರಿ ಅಂತ. ಅವನು ಕೈ ತೊಳೆದಿರ್ತಾನೋ, ಎಲ್ಲಿಂದ ನೀರು ಇಟ್ಕೊಂಬರ್ತಾನೋ, ಅವನು ಒಬ್ಬ ಫುಟ್ಪಾತಲ್ಲಿ ಒಬ್ಬ ನಿಂತಿರ್ತಾನೆ ಅಂದರೆ ಅವನಿಗೆ ನೀರು ಎಲ್ಲಿಂದ ಸಿಗುತ್ತೆ?
ಹ್ಮ್ ಹೌದು.
ಅಕ್ಕಪಕ್ಕದ ಮನೆಯಲ್ಲಿ ಕೂಡ ನೀರು ಕೊಡಲ್ಲ. ಅವನು ಐದು ರೂಪಾಯಿ ಕ್ಯಾನಲ್ಲಿ ಹೋಗ್ಬಿಟ್ಟು ಒಂದು ಬಿಸ್ಲೇರಿ ವಾಟ್ರು ಅಂತ ಆರ್ ಒ ವಾಟ್ರು ಕೂಡ ಅವನು ಬಳಸೋದಿಲ್ಲ.
ಹ್ಮ್ ಹ್ಮ್
ಅಷ್ಟು ಕೊಳಕಾಗಿ ಅವನು ಕೆಲಸ ಮಾಡ್ತಾನೆ. ಅದು ಏನಂದರೆ ಆ ಜನಗಳಿಗೆ ಆ ತಕ್ಷಣಕ್ಕೆ ಅದು ಸುಂದರವಾಗಿ ಕಾಣ್ತದೆ, ಆದ್ದರಿಂದ ಅವರು ತಿಂತಾಯಿದ್ದಾರೆ.
ಹ್ಮ್ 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 ಓಕೆ, ನಾವು ನೋಡ್ತೀವಿ ಬೇರೆ ಬೇರೆ ಬಟ್ಟೆ ಶಾಪ್ಗಳಾಗಿರ್ಬೋದು, ಎಕ್ಸಾಂಪಲ್ ತೊಗೊಂಡಾಗ ಬೇರೆ ಬೇರೆ ಆಫರ್ಗಳನ್ನು ಕೊಟ್ಬಿಟ್ಟು ಜನರಿಗೆ ಮೋಸ ಮಾಡ್ತಾ ಇರ್ತಾರೆ ಬೇರೆ ಕಡೆಯಿಂದ ಬಂದಂತಹ ಜನ. ಆದರೂ ನಮ್ಮ ಜನ ಯಾಕೆ ಅದ್ರ ಬಗ್ಗೆ ಏನು ಗಮನ ಹರಿಸಲ್ಲ, ಯಾಕೆ ಹೋಗಿ ಬೀಳ್ತಾರೆ ಅಂತ?
ನಮ್ಮಲ್ಲಿ ಏನಾಗಿದೆ ಅಂದರೆ ಎಮ್ ಆರ್ ಪಿ ಎಷ್ಟಿದೆ ಅಂತ ನೋಡೋಕ್ಕೋಗಲ್ಲ, ಆಫರ್ ಕೊಡ್ತಾರಾ ಅಷ್ಟೇ.
ಹ್ಮ್
ಅದೇ ಇದರಲ್ಲಿ ನಮ್ಮ ಬೆಂಗಳೂರಲ್ಲಿ ಏನಾಗಿದೆ, ಎಮ್ ಆರ್ ಪಿ ಅನ್ನೋದು ಒಂದು ದಂಧೆ ನಡೀತಾ ಇದೆ.
ಹ್ಮ್
ಅಲ್ಲಿ ಒಂದು ಮಾಲುಗಳಲ್ಲೇ ಆಗಿರ್ಬೋದು, ಒಂದು ಚಿಕ್ಕ ಒಂದು ಅಂಗಡಿಗಳಲ್ಲಿ ಆಗಿರ್ಬೋದು, ಎರಡು ಥರ ಎಮ್ ಆರ್ ಪಿಗಳು ಮಾಡ್ತಾರೆ. ಮಾಲುಗಳಲ್ಲಿ ಮಾಡುವಂಥ ಎಮ್ ಆರ್ ಪಿಗಳು ಅಬ ಒಂದು ಪರೀಕ್ಷೆ ಮಾಡಿ ಅಲ್ಲಿ ಜಾಸ್ತಿ ಇರ್ತದೆ. ಅವ್ರೇನು ಮಾಡ್ತಾರೆ, ಎಮ್ ಆರ್ ಪಿನ ಜಾಸ್ತಿ, ಪಟಾಕಿಗಳು ನೋಡಿರ್ಬೋದು ಎಪ್ಪತ್ತು ಪರ್ಸೆಂಟು ಡಿಸ್ಕೌಂಟು, ಎಂಬತ್ತು ಪರ್ಸೆಂಟ್ ಡಿಸ್ ಎಲ್ಲಿಂದ ಕೊಡ್ತಾರೆ? ಅವ್ರಿಗೆ ಇಷ್ಟ ಬಂದಂಗೆ ಎಮ್ ಆರ್ ಪಿ ಹಾಕ್ಕೊತಾರೆ, ಇಷ್ಟ ಬಂದಂಗೆ ಗ್ರಾಹಕರಿಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಅವರು ಡಿಸ್ಕೌಂಟ್ ಕೊಡ್ತಾರೆ.
ಹ್ಮ್ ಹೌದು.
ಯಾಕಂದರೆ ಅವರು ನಮ್ಮ ಜನ ಎಷ್ಟು ಮೋಸ ಹೋಗ್ತಾ ಇದ್ದಾರೆ ಅಂದರೆ ಅದ್ರ ಒಳಗಡೆ ಯಾವ ಥರ ಕ್ವಾಲಿಟಿ ಇದೆ ಕ್ವಾಂಟಿಟಿ ಇದೆ ನೋಡೋಕ್ಕೋಗಲ್ಲ.
ಹ್ಮ್
ಡಿಸ್ಕೌಂಟ್ ಕೊಡ್ತಾರಾ, ಅಲ್ಲಿ ನಮ್ಮ ಜನ ಮುಗಿ ಬೀಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಏನೂ ಮಾಡೋಕ್ಕಾಗಲ್ಲ. ಅದನ್ನು ಒಂದು ಸರ್ಕಾರ ಅದನ್ನು ಗಮನಕ್ಕೆ ತಂದು ಸರ್ಕಾರನೇ ಅದನ್ನು ಕಡಿವಾಣ ಹಾಕಬೇಕು. ನಾವು ಕೂಡ ಸಂಘಟನೆಯವರು ಸಾಕಷ್ಟು ಇದ್ರ ಪರವಾಗಿ ತಲೆ ಎತ್ತಿದ್ದೀವಿ.
ಹ್ಮ್ ಹ್ಮ್
ಆದರೂ ನಾವು ಸರ್ಕಾರ ಕೂಡ ಇದನ್ನು ಭಾಗವಹಿಸಿ ಇದನ್ನು ತರಾಟೆಗೆ ತೊಗೊಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಹ್ಮ್ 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 ಈ ಥರದ್ದೆಲ್ಲ ಈಗಾಗಲೇ ನಾವು ಮಾತಾಡಿದ್ವಿ, ಸುಮಾರು ವಿಚಾರಗಳು ಈ ಥರದ್ದೆಲ್ಲ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಕನ್ನಡ ಪರ ಸಂಘಟನೆಗಳು ಬೇಜಾನಿದ್ದಾವೆ, ಈಗ ಸಾಕಷ್ಟು ಹೋರಾಟ ಸಂಘಟನೆಗಳಿದ್ದಾವೆ. ಇವೆಲ್ಲ ಯಾವ ರೀತಿ ಸರ್ಕಾರಕ್ಕೆ ಮನಮುಟ್ಟುವಂಥ ಪ್ರಯತ್ನ ಮಾಡ್ತಾ ಇದೆ, ಇದರಿಂದ ಏನು ಸಕ್ಸಸ್ ಕಂಡಿದೆ ಅಂತ
ನೋಡಿ? ಮುಂಚೆ ಸಂಘಟನೆ ಅಂದರೆ ಸರ್ಕಾರ ಕೂಡ ಭಯಪಡೋದು, ಕಾನೂನು ಕೂಡ ಭಯಪಡೋದು. ಈಗೇನಾಗಿದೆ ಅಂದರೆ ಸಂಘಟನೆಯವರು ನಾವು ಮುಂಚೆ ಸ್ಟೇಷನ್ಗೆ ಹೋಗಲಿ ಏನೇ ಹೋಗಲಿ ಆಗಿ ನಾವೊಂದು ಲೆಟ್ರ್ ಕೊಡ್ತಾಯಿದ್ರು. ಯಾವ ರೀತಿಯಲ್ಲಿ ಲೆಟ್ರ್ ಕೊಡ್ತಾಯಿದ್ದೀವಿ ಅಂದರೆ, ನಾವು ಒಂದು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ, ಒಂದು ಧರಣಿ ಮಾಡ್ತಾಯಿದ್ದೀವಿ, ದಯವಿಟ್ಟು ನಮಗೆ ನೀವು ಬಂದು ಬೆಂಬಲ ನೀಡಿ.
ಹ್ಮ್ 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 ಹ್ಮ್
ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾವು ಹೋಗ್ಬಿಟ್ಟು ನಮಗೆ ನೀವು ಪರ್ಮಿಷನ್ ಕೊಡಿ ಅಂತ ಕೇಳುವಂಥ ಕಾಲ ಇವಾಗ.
ಹ್ಮ್
ನಾವು ಮುಂಚೆ ಹಂಗಲ್ಲ, ನಾವೊಂದು ಲೆಟ್ರ್ ಕೊಟ್ಬಿಟ್ಟು ನೀವು ನಮಗೆ ಭದ್ರತೆ ಕೊಡಿ, ನಾವು ಒಂದು ಧರಣಿ ಮಾಡ್ತಾಯಿದ್ದೀವಿ, ರಸ್ತೆಯಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಾಯಿದ್ದೀವಿ, ನೀವು ನಮಗೆ ಭದ್ರತೆ ಕೊಡಿ ಅಂದ್ಬಿಟ್ಟು ನಾವು ಒಂದು ಲೆಟ್ರ್ ಕೊಡ್ತಾಯಿದ್ರಿ. ಸರ್ಕಾರನೋ ಅಥವಾ ನಮ್ಮ ಪೊಲೀಸ್ ಇಲಾಖೆಯವರು ನಮಗೆ ಬಂದುಬಿಟ್ಟು ಭದ್ರತೆ ಒದಗಿಸ್ತಾಯಿದ್ರು.
ಹ್ಮ್
ಈಗ ಪರಿಸ್ಥಿತಿ ಏನಾಗಿದೆ ಅಂದರೆ, ನಮಗೆ ಭದ್ರತೆ ಇರಲಿ, ನಾವು ಅವ್ರ ಹತ್ರ ಪರ್ಮಿಷನ್ ಎಲ್ಲಿ ಕೂತ್ಕೊಳ್ಳೋದಕ್ಕೂ ಅವರ ಪರ್ಮಿಷನ್ ಬೇಕು. ಈಗ ಎಲ್ಲಿ ಕೂತ್ಕೊಳ್ಳೋದಕ್ಕೂ ಬಿಡ್ತಾಯಿಲ್ಲ, ಪೊಲೀಸಲ್ಲಿ ಹಾಕಿ ಅವರು ಬಿಡ್ತಾಯಿಲ್ಲ. ಈಗ ಧರಣಿ ಮಾಡೋದಕ್ಕೆ ಅಂತ ಒಂದು ಫ್ರೀಡಮ್ ಪಾರ್ಕ್ ಅಂತ ಒಂದು ಮಾಡಿದ್ದಾರೆ. ನಾವು ಫ್ರೀಡಮ್ ಪಾರ್ಕಿಗೆ ಹೋಗಬೇಕು, ಫ್ರೀಡಮ್ ಪಾರ್ಕಲ್ಲೇ ನಾವು ಧರಣಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ನಾವು ಮಾಡುವಂಥ ಧರಣಿಗಳು, ಕೆಲವೊಂದು ಧರಣಿಗಳು ಸರ್ಕಾರವರೆಗೂ ಮುಟ್ತಾ ಇಲ್ಲ ಅನ್ನೋದು ನಮ್ಮ ವೇದನೆ.
ಹ್ಞೂ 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 ಕನ್ನಡ ಬೋರ್ಡ್ ಹಾಕೊಳ್ಳೋದೇ ಎಷ್ಟೋ ಜನ ವ್ಯವಹಾರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಹೋರಾಟ ಹೇಗಿದೆ? ಸರ್ಕಾರ ಕೂಡ ಇದ್ರ ಬಗ್ಗೆ ಯಾವ ರೀತಿ ಗಮನ ಹರಿಸ್ತಾ ಇದೆ?
ಈಗ ಇತ್ತೀಚೆಗಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟು ಕನ್ನಡ ಇರಲೇಬೇಕು ಅನ್ನೋದನ್ನು ಒಂದು ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ.
ಹ್ಞೂ
ಇದು ಪ್ರತಿಫಲ ಕೂಡ karnataka rakshana vedhike ಸಾಕಷ್ಟು ಹೋರಾಟಗಳು ಮಾಡಿರೋದ್ರಿಂದ ಅದು ಸುಗ್ರೀವಾಜ್ಞೆ ಹೊರಡಿದೆ.
ಹ್ಞೂ ಹ್ಞೂ
ನೋಡೋಣ, ಇಪ್ಪ ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕು ಒಂದು ಗಡುವು ಕೊಟ್ಟಿದ್ದಾರೆ.
ಹ್ಞೂ
ಇಪ್ಪತ್ತೆಂಟನೇ ತಾರೀಕು ನಂತರ karnataka rakshana vedhike ಮತ್ತೆ ಬೀದಿಗಿಳಿಯೋದು ಗ್ಯಾರಂಟಿ.
ಹ್ಞೂ ಓಕೆ, ರಿಯಲ್ ಎಸ್ಟೇಟರು ಸಾಮಾನ್ಯವಾಗಿ ಈಗ ಆಂಧ್ರದವರೇ ಜಾಸ್ತಿ ನಡೆಸ್ತಾ ಇರುವಂಥದ್ದು ಯಾಕೆ ಏನು ಅಂತ?
ರಿಯಲ್ ಎಸ್ಟೇಟು ಅನ್ನೋದು ಅದು ಕೂಡ ಇವತ್ತು ಭೂಮಾಫಿಯಾ ಆಗಿಬಿಟ್ಟಿದೆ. ಯಾಕೆಂದರೆ ಆಂಧ್ರದವರು ಇವತ್ತು ನಮ್ಮ ಬೆಂಗಳೂರು ಸುತ್ತಮುತ್ತಲ್ಲಿ ಬಂದು ಸಾಕಷ್ಟು ಆಂಧ್ರ ಪಾರ್ಟಿಗಳು ಬಂದುಬಿಟ್ಟು ಜಮೀನುಗಳನ್ನ ಕೊಂಡುಕೊಳ್ಳೋದಾಗ್ಬೋದು, ಕೊಂಡ್ಕೊಂಡಿರೋದನ್ನು ಮಾರೋದಾಗಿರ್ಬೋದು, ಸಾಕಷ್ಟು ಅವರೇ ಆಗಿದ್ದಾರೆ.
ಹ್ಞೂ ಹ್ಞೂ
ಕಾರಣ ಗೊತ್ತಿಲ್ಲ, ನಮ್ಮ kannadigaru ಅಷ್ಟು ಮಾರುವಂಥ ಬೆಲೆ ಕೊಟ್ಟು ತಗೊಳ್ಳೋಷ್ಟು ಶಕ್ತಿ ಇದೆಯೋ ಇಲ್ಲ ಗೊತ್ತಿಲ್ಲ.
ಹ್ಞೂ
ಆದರೆ ನ ಯಾರು ಗ್ರಾಹಕರು ಒಂದು ಭೂಮಿ ರೇಟು ಇಷ್ಟು ಅಂತ ಹೇಳ್ತಾರೆ, ಅಷ್ಟು ಅವರು ಕೊಟ್ಟು ತಗೊಳ್ಳೋಷ್ಟು ಅವರು ಒಪ್ಕೊಳ್ತಾರೆ. ಆದ್ದರಿಂದ ಇವತ್ತು ರಿಯಲ್ ಎಸ್ಟೇಟ್ ಅನ್ನೋದು ಬೆಂಗಳೂರಲ್ಲಿ ಆಂಧ್ರದವ್ರ ಪಾಲಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ, ಚಿನ್ನದ ಅಂಗಡಿಯವರು ಸಾಮಾನ್ಯವಾಗಿ ಇದೀಗ ಬಾಡಿಗೆಗೆ ತೊಗೊಂಡಿರ್ತಾರೆ. ಒಂದೆರಡು ವರ್ಷದ ನಂತರ ಅವ್ರು ತಾವೇ ಅದನ್ನು ಪರ್ಚೇಸ್ ಮಾಡ್ತಾರೆ.
ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಅದರಲ್ಲಿ ಅವ್ರ ಸ್ವಂತ ಬುದ್ಧಿವಂತಿಕೆ ಅಂತ ಒಂದು ಇದ್ದೇ ಇರ್ತದೆ, ಅದು ನಮಗೂ ಕೂಡ ಗೊತ್ತಾಗಲ್ಲ.
ಹೌದು. ಹಾಂ.
ಏನಾಗುತ್ತೆ ಅಂದರೆ, ಈಗ ಇವತ್ತು ನೋಡಿ, ಗುಜರಾತಿಯವರು ಸಾಕಷ್ಟು ನಮ್ಮ ಬೆಂಗಳೂರಲ್ಲಿ ಜ್ಯುವೆಲರಿ ಶಾಪ್ಗಳು ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರು ಬೆಂಗಳೂರು ಸಿಟಿ ಅಲ್ಲದೆ ಹೊರವಲಯದಲ್ಲೂ ಕೂಡ ಅವರು ಜ್ಯುವೆಲರಿ ಶಾಪ್ಗಳನ್ನ ಇಟ್ಕೊಂಡಿರ್ತಾರೆ. ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಬರ್ತಾರೆ, ನಮ್ಮ ಲೋಕಲಲ್ಲಿರುವಂಥ ಬಾಡಿಗೆ ಮನೆ ತೊಗೊತಾರೆ, ಬಾಡಿಗೆ ಅಂಗಡಿ ತೊಗೊಳ್ತಾರೆ. ಆದರೆ ಎರಡು ವರ್ಷ ಬಿಟ್ಟು ನೋಡಿದರೆ ಆ ಅಂಗಡಿ ಅವ್ರದ್ದು ಸ್ವಂತದಾಗಿರುತ್ತೆ, ಇರುವಂಥ ಮನೆ ಬಾಡಿಗೆ ಮನೆ ಕೂಡ ಅವರು ಸ್ವಂತದ್ದು ಮಾಡಿಕೊಳ್ತಾರೆ.
ಹ್ಞೂ ಹ್ಞೂ
ಆದರೆ ಯಾವ ರೀತಿಯಲ್ಲಿ ಗ್ರಾಹಕರಿಗೆ ಮೋಸ ಮಾಡೋದು ಅಂತ ನಮಗೂ ಇದುವರೆಗೂ ಗೊತ್ತಾಗ್ತಾಯಿಲ್ಲ. ಆದರೆ ಮೋಸ ಮಾಡೋದಂತೂ ಸತ್ಯ ಅಂತ ಹೇಳ್ತೀನಿ.
ಹ್ಞೂ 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 ಓಕೆ, ಇದೀಗ ಕನ್ನಡಿಗರದ್ದು ಎಲ್ಲೂ ಕೂಡ ಒಂದು ಅಂಗಡಿನೂ ನಾವು ಕಾಣ ಸಿಗಲ್ಲ ನಮಗೆಲ್ಲ, ಒಂದೆರಡು ಅಂಗಡಿಗಳು ಕಾಣ್ತವೆ. ಯಾಕೆ ಅಂತ?
kannadigaru ಸಾಕಷ್ಟು ಈಗ ಕೆಲವು ಎಜುಕೇಟೆಡವರು ಕೆಲ್ಸಕ್ಕೆ ಹೋಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿರ್ತಾರೆ.
ಹ್ಞೂ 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 ಯಾಕೆ ವ್ಯವಹಾರ ಮಾಡ್ಲಿಕ್ಕೆ ಅವ್ರು ಯಾಕೆ ಹಿಂದೇಟನ್ನು ಹಾಕ್ತಿರ್ತಾರೆ ಅಂತ?
ಕೆಲವರು ಕೆಲ್ಸಕ್ಕೆ ಯಾಕೆ ಅಂತ ಗೊತ್ತಿಲ್ಲ, ವ್ಯವಹಾರ ಅಂತ ಗೊತ್ತಿಲ್ಲ. ಕೆಲವರು ಬೆಂಗಳೂರಿನ ಉದ್ಯೋಗ ಆರಿಸಿ ಬಂದಂಥವ್ರು ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಅವ್ರು ಯಾವುದೋ ಬಿಸ್ನೆಸ್ ಮಾಡೋದಕ್ಕೆ ಅವ್ರ ಹತ್ರ ಬಂಡವಾಳ ಇಲ್ಲವೇನೋ ಗೊತ್ತಿಲ್ಲ, ಆದ್ದರಿಂದ ಬಂದಂಥವ್ರು ಈ ಎಷ್ಟೋ ಜನ ನಾವು ನೋಡಿದ್ದೀವಿ, ಹೊರಗಡೆಯಿಂದ ವಲಸೆ ಬಂದಂಥ ಯುವಕರು ಡ್ರೈವಿಂಗ್ ಕೆಲಸದಲ್ಲಿದ್ದಾರೆ, ಸ್ವಿಗ್ಗಿಯಲ್ಲಿ ಕೆಲಸ ಮಾಡ್ತಾರೆ, ಝೊಮ್ಯಾಟೊದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಕೆಲವೊಂದು ಸಣ್ಣ ಪುಟ್ಟ ಕಂಪ್ನಿಯಲ್ಲಿ ಕೂಡ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮುಂದೆ ಹೇಳೋದು ಅಷ್ಟೇ, ಇನ್ನು ಮುಂದೆ ಕೇಳೋದು ಅಷ್ಟೇ, ಎಲ್ಲ ನಮ್ಮ ಕರ್ನಾಟಕದಲ್ಲಿ ಯುವಕರು ಫಸ್ಟು ಅವ್ರು ಎಚ್ಚೆತ್ಕೊಂಡು ಇಲ್ಲಿ ಮಾಡುವಂಥ ಅನ್ಯ ಭಾಷಿಕರ ಬಿಸ್ನೆಸ್ಗಳನ್ನ ನಮ್ಮ ಕನ್ನಡದವರೇ ಮಾಡಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ ಕನ್ನಡದವರು ಬಿಸ್ನೆಸ್ ಮಾಡಿದರೆ ಕನ್ನಡದವರು ಕನ್ನಡದವ್ರ ಹತ್ರ ಬರಬೇಕಾದ್ರೆ ಕನ್ನಡದವರು ಫಸ್ಟು ಬಿಸ್ನೆಸ್ ಮಾಡೋದು, ಅಂಗಡಿ ಓಪನ್ ಮಾಡಿದರೆ ತಾನೇ ಕನ್ನಡದವರು ಕನ್ನಡದವರು ಬರಬೇಕಾದ್ರೆ.
ಹೌದು, ಖಂಡಿತ.
ಈಗ ನಾವು ಎಲ್ಲಿ ಹುಡ್ಕೊಂಡು ಹೋಗ್ತೀವಿ, ಎತ್ತು ಸುತ್ತಿ ನೋಡ್ತೀವಿ, ಅನ್ಯ ಭಾಷಿಕರಿರೋ ಅಂಗಡಿಗಳಿಗೆ ಹೋಗ್ತೀವಿ, ವ್ಯವಹಾರ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಕನ್ನಡಿಗರು ಮಾಡುವಂಥ ಬಿಸ್ನೆಸ್ಗಳು ಕಮ್ಮಿ ಆಗ್ತಾಯಿದೆ. ಇನ್ನು ಮುಂದಕ್ಕಾದರೂ ನಮ್ಮ ಕನ್ನಡಿಗರು ಯುವಕರು ಮುಂದೆ ಬಂದು ಎಲ್ಲ ವ್ಯವಹಾರಗಳನ್ನು ಕನ್ನಡೀಕರಣ ಮಾಡಿ ಅವರು ಕೂಡ ನಮ್ಮ ಕರ್ನಾಟಕದಲ್ಲಿ ನೆರೆ ಊರಬೇಕು ಅಂತಲೇ ಕೇಳ್ಕೊತಾ ಇದ್ದೀನಿ ಕನ್ನಡಿಗರಿಗೋಸ್ಕರ.
Okay, doctor T G Jagadish ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರ ನೀವು ಮಾತಾಡಿದ್ರಿ. ಕನ್ನಡ ಪರ ಹೋರಾಟಗಳಾಗಿರ್ಬೋದು, ಅದ್ರ ಬಗ್ಗೆ ಯಾವ ರೀತಿ ನೀವು ತಲೆ ಎತ್ತಿದ್ದೀರಾ, ಜೊತೆಗೆ ಸರ್ಕಾರಕ್ಕೆ ಯಾವ ರೀತಿ ಮನಮುಟ್ಟಿಸಿದ್ದೀರಾ ಅನ್ನೋದ್ರ ಬಗ್ಗೆ ಧನ್ಯವಾದಗಳು ಸರ್.
ನಮಸ್ತೆ.